ನಮಸ್ಕಾರ ಎಲ್ಲ ಚಾಲಕ ಮಿತ್ರರಿಗೆ, ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಕೂಡ ಸ್ವಾಗತ. ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿ ಹಾಕ್ತಾ ಇದ್ದೀವಿ. ಯಾರೆಲ್ಲ ಮೊದಲನೇ ಬಾರಿಗೆ ಯೂಟ್ಯೂಬನ್ನು ನೋಡ್ಕೊಳ್ತಾ ಇದ್ದೀರಾ, ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಇವತ್ತಿನ ವಿಚಾರ ಏನು ಅಂದರೆ, ಆಟೋ ಚಾಲಕರ ರಾಯಭಾರಿ ಅಂದರೆ ಇವತ್ತು ಎಲ್ಲಿಗೆ ಹೋಗ್ತಾ ಇದೆ ಅಂದರೆ, ರಾಯಭಾರಿಗಳು ಅಂತ ಹೇಳಿ ಹೆಸರಿಗೆ ತಗೊಂಡು ಬರ್ತಾ ಇದ್ದಾರೋ ವಿನಃ ಅವ್ರುಗಳಿಂದ ಏನು ಲಾಭ ಆಗ್ತಾ ಇದೆ ಅನ್ನೋದನ್ನ ನಾವು ಮೊದಲನೇದಾಗಿ ಯೋಚನೆಯನ್ನ ಮಾಡಬೇಕಾಗುತ್ತೆ. ಇವತ್ತು ಹಲವಾರು ವಿಚಾರಗಳಲ್ಲಿ ಕನ್ನಡ ಪರ ಸಂಘಟನೆಗಳನ್ನ ನಾವು ಹೊಗಳಬೇಕಾಗುತ್ತೆ. ಕನ್ನಡ ಚಲನಚಿತ್ರ ರಂಗ ಪ್ರಾರಂಭವಾದ ಸಂದರ್ಭಗಳಲ್ಲಿ ಹಲವಾರು ಕನ್ನಡ ಪರ ಸಂಘಟನೆಗಳು ಇದೇ ಚಾಲಕರ ಅಂದರೆ ಈ ಏನ್ ಸಿನಿಮಾ ನಟರು ಇರ್ತಾರೆ, ಇವರ ಪರವಾಗಿ ಥಿಯೇಟರ್ಗಳಲ್ಲಿ ಹಲವಾರು ಟಿಕೆಟ್ಗಳನ್ನು ಖರೀದಿ ಮಾಡಿ ಬೇರೆ ಭಾಷೆಯ ಚಿತ್ರಗಳಿಗೆ ಸೆಡ್ಡು ಹೊಡೆಯುವಂತಹ ಕೆಲಸ ಕಾರ್ಯಗಳನ್ನು ಅವತ್ತಿನ ಕಾಲದಲ್ಲಿ ಕನ್ನಡ ಪರ ಸಂಘಟನೆಯ ಹೋರಾಟಗಾರರು, ಅವರ ಹಿಂಬಾಲಕರುಗಳು ಮಾಡ್ತಾ ಇರ್ತಾರೆ. ತದನಂತರದಲ್ಲಿ ಅವತ್ತು ಆಟೋ ರಿಕ್ಷಾ ಚಾಲಕರುಗಳನ್ನ ತಮ್ಮ ಮೊದಲನೇ ಪ್ರೇಕ್ಷಕ ಅನ್ನುವ ರೀತಿಯಲ್ಲಿ ಹಲವಾರು ಚಲನಚಿತ್ರದಲ್ಲಿ ನಾಯಕ ನಟರುಗಳು ಕೂಡ ಕಾಣ್ತಾ ಇದ್ರು. ನಾವು ಕೂಡ ಹಲವಾರು ನಾಯಕ ನಟರುಗಳು ಆಟೋ ರಿಕ್ಷಾ ಚಾಲಕರ ಪರವಾಗಿ ಧ್ವನಿಯನ್ನ ಎತ್ತಿರ್ತಕ್ಕಂಥದ್ದು, ಆಟೋ ರಿಕ್ಷಾ ಚಾಲನೆಯಲ್ಲಿರ್ತಕ್ಕಂಥವರು ಅವರು ಕೂಡ ಹಲವಾರು ಚಲನಚಿತ್ರಗಳಲ್ಲಿ ಮಾಡಿರ್ತಾರೆ, ತಾವುಗಳು ನೋಡಿರ್ತೀರ. ನಾವು ಆಟೋ ರಿಕ್ಷಾ ಚಾಲಕರಾಗಿ ನಮಗೆ ಬ್ರಾಂಡ್ ಅಂಬಾಸಿಡರ್ ಅಂತ ಯಾರಾದರೂ ಇದ್ರೆ ಅದು ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರು. ಕರಾಟೆ ಕಿಂಗ್ ಶಂಕರ್ ನಾಗು ಹೋದ ನಂತರದಲ್ಲಿ ವಿಷ್ಣುವರ್ಧನ್ ಅವರು ಕೂಡ ನಮ್ಮ ಚಾಲಕರ ಪರವಾಗಿ ಹಲವಾರು ಇವತ್ತು ಕನ್ನಡ ಪರ ಚಲನಚಿತ್ರಗಳಲ್ಲಿ ಅತಿ ಹೆಚ್ಚು ಆಟೋ ರಿಕ್ಷಾ ಚಾಲಕರಾಗಿ ಏನಾದರೂ ಚಲನಚಿತ್ರಗಳನ್ನ ಮಾಡಿದ್ರೆ ಅದು ಡಾಕ್ಟರ್ ವಿಷ್ಣುವರ್ಧನ್ ಅವರು ಮಾಡಿದ್ದಾರೆ. ಆದರೆ ಇಲ್ಲಿ ವರ್ಷಕ್ಕೊಬ್ರು ರಾಯಭಾರಿಗಳು, ವರ್ಷಕ್ಕೊಬ್ರು ರಾಯಭಾರಿಗಳು ಹುಟ್ಕೊಳ್ತಾ ಇದ್ದಾರಲ್ಲ, ನಾನು ಅವರನ್ನ ಒಂದು ಪ್ರಶ್ನೆ ಮಾಡ್ತೀನಿ. ಇಡೀ ಚಾಲಕ ವರ್ಗಕ್ಕೆ ಹೇಗೆ ರಾಯಭಾರಿ ಆಗ್ತಾರೆ? ನಾವು ಆಲ್ರೆಡಿ ನಮ್ಮ ಚಾಲಕ ವರ್ಗಕ್ಕೆ ರಾಯಭಾರಿಯಾಗಿ ನಾವು ಕರಾಟೆ ಕಿಂಗ್ ಶಂಕರ್ ನಾಗ್ ಅವ್ರನ್ನ ಆಯ್ಕೆ ಮಾಡಿ ಆಗೋಗಿದೆ. ಈಗ ನಾವು ಇನ್ನೊಬ್ಬ ರಾಯಭಾರಿಯನ್ನ ಹೇಗೆ ಆಯ್ಕೆ ಮಾಡೋದು, ಅವರಿಗೆ ಕೊಟ್ಟ ಸ್ಥಾನವನ್ನ ಹೇಗೆ ಬಿಟ್ಕೊಡೋದು ಅನ್ನೋದು ಕೂಡ ಇಲ್ಲಿ ದೊಡ್ಡ ಮಟ್ಟಕ್ಕೆ ಪ್ರಶ್ನಾರ್ಥಕವಾಗಿ ಕಾಡ್ತದೆ.
ಇತ್ತೀಚೆಗೆ ಕೆಲವು ಸಂಘಟನೆಗಳು ಚಾಲಕರ ರಾಯಭಾರಿಗಳು ಅಂತ ಆಯ್ಕೆ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಖಂಡಿಸ್ಬೇಕಾಗತ್ತೆ. ಏಕೆ ಅಂದ್ರೆ ಅವರ ಸಂಘಟನೆಗೆ ಬೇಕಾದ್ರೆ ರಾಯಭಾರಿಗಳನ್ನ ಮಾಡ್ಕೊಳ್ಳಿ, ಆಟೋ ಚಾಲಕರ ಪರವಾಗಿ ರಾಯಭಾರಿಗಳ ಅವಶ್ಯಕತೆ ಇಲ್ಲ ಅಂತ ನಮ್ಗನ್ನಿಸ್ತದೆ. ಅದರಲ್ಲೂ ಚಲನಚಿತ್ರದಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಜನಗಳು ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂದ್ರೆ ಇವತ್ತು ಬೆಂಗಳೂರಿನಲ್ಲಿ 90% ಚಲನಚಿತ್ರ ಮಂದಿರಗಳು ಆಟೋ ರಿಕ್ಷಾಗಳಿಗೆ ನಿಲ್ದಾಣವನ್ನೇ ಕೊಡ್ತಾ ಇಲ್ಲ. ಇವತ್ತು ಚಲನಚಿತ್ರಗಳ ರಾಯಭಾರಿಗಳಾಗಿ ಕೆಲಸ ಮಾಡಿದವರು ಇವತ್ತು ಪೋಸ್ಟರ್ಗಳನ್ನ ಹಾಕೊಂಡು ಇಡೀ ಬೆಂಗಳೂರನ್ನೇ ನಾವು ಸಾರ್ವಜನಿಕರಿಗೆ ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥವ್ರು. ನಾವು ಹಲವಾರು ವೇದಿಕೆಗಳಲ್ಲಿ ಚಲನಚಿತ್ರ ನಟರುಗಳನ್ನ ಪ್ರಶ್ನೆ ಮಾಡಿದ್ದೀವಿ, ನಿರ್ದೇಶಕರುಗಳನ್ನ ಪ್ರಶ್ನೆ ಮಾಡಿದ್ದೀವಿ. ನಮಗೆ ಚಲನಚಿತ್ರ ಮಂದಿರಗಳಲ್ಲಿ ಸ್ಥಳಾವಕಾಶಗಳನ್ನ ಕೊಡಬೇಕು ಅಂತ. ಆದರೆ ಚಲನಚಿತ್ರ ಮಂದಿರಗಳ ಮಾಲೀಕರುಗಳು ಆಟೋ ರಿಕ್ಷಾ ಚಾಲಕರುಗಳನ್ನೇ ಒಂದು ರೀತಿ ಬೇರೆ ವರ್ಗದ ವ್ಯಕ್ತಿಗಳು ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇರೋದನ್ನ ಯಾಕೆ ಇದುವರೆಗೂ ಕೂಡ ಇಂತಹ ರಾಯಭಾರಿಗಳು ಖಂಡಿಸಿಲ್ಲ? ಯಾಕೆ ಒಂದು ಗಟ್ಟಿ ಧ್ವನಿಯಾಗಿ ಆಟೋ ಚಾಲಕರುಗಳು ಕನ್ನಡಿಗರು, ಆಟೋ ವೃತ್ತಿಯಲ್ಲಿ ಇರ್ತಕ್ಕಂಥವ್ರು ಕೂಡ ಕನ್ನಡಿಗರು, ಇವರೇ ಅತಿ ಹೆಚ್ಚು ಚಲನಚಿತ್ರಗಳಲ್ಲಿ ನಮಗೆ ಪ್ರೇಕ್ಷಕರಾಗಿ ಬರ್ತಾರೆ, ಹಾಗಾಗಿ ಅವ್ರಿಗೂ ಕೂಡ ಸ್ಥಳಾವಕಾಶವನ್ನ ಕೊಡಬೇಕು ಅಂತ ಯಾಕೆ ಯಾರು ಕೂಡ ಧ್ವನಿಯನ್ನ ಎತ್ತೋದಿಲ್ಲ? ಸರಿ, ಆಟೋ ವೃತ್ತಿಯಲ್ಲಿ ಇರ್ತಕ್ಕಂಥವ್ರಿಗೆ ಆಳುವ ಸರ್ಕಾರಗಳು ಹಂತ ಹಂತವಾಗಿ ಹಂತ ಹಂತವಾಗಿ ಇಷ್ಟೆಲ್ಲ ಕಷ್ಟಗಳನ್ನ ಕೊಡ್ತಾ ಇದ್ರು ಕೂಡ ಯಾವುದೇ ಚಲನಚಿತ್ರ ನಟರು ತಮ್ಮ ಚಲನಚಿತ್ರದ ಪೋಸ್ಟರ್ಗಳನ್ನ ಇಡೀ ಬೆಂಗಳೂರಿನಲ್ಲಿ ಪ್ರಸಾರಕ್ಕೆ ಮತ್ತು ಜಾಹೀರಾತಿಗೆ ಬಳಕೆ ಮಾಡ್ಕೊಳ್ತೀರಲ್ಲ, ನೀವುಗಳು ಯಾಕೆ ನಿಮ್ಮ ಒಂದು ಮಂಡಳಿ ಅಂದ್ರೆ ನೀವೇ ನೇರವಾಗಿ ಸರ್ಕಾರನ ನೀವೇ ಪ್ರಶ್ನೆ ಮಾಡಿ ಅಂತಲ್ಲ, ನಿಮ್ಗೆ ಆದಂತಹ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಖಾಂತರವಾಗಿ ಸರ್ಕಾರನ ಯಾಕೆ ನೀವು ಮಾಲೀಕರುಗಳ ಜೊತೆಯಲ್ಲಿ ಕುಳಿತು ಮತ್ತು ಸರ್ಕಾರದ ಜೊತೆಯಲ್ಲಿ ಕುಳಿತು ಆಟೋ ರಿಕ್ಷಾ ಚಾಲಕರುಗಳಿಗೆ ಯಾಕೆ ಪಾರ್ಕಿಂಗ್ ವಿಚಾರವಾಗಿ ತಾವುಗಳು ಮಾತಾಡಕ್ಕಾಗಲ್ಲ? ಯಾಕೆಂದ್ರೆ ನಿಮ್ಗೆ ಇವತ್ತು ಶುಕ್ರವಾರ, ಶನಿವಾರ, ಭಾನುವಾರ 3 ದಿನ ಪ್ರೇಕ್ಷಕರು ಚಲನಚಿತ್ರ ನಿಮ್ದು ರಿಲೀಸ್ ಆದ ದಿವಸಗಳು ಬಂದು ನೋಡ್ಕೊಂಡು ಹೋಗ್ತಾರೆ. ಆದ್ರೆ ಸೋಮವಾರದಿಂದ ಗುರುವಾರದ ತನಕ ಇದೇ ಒಬ್ಬ ಆಟೋ ಚಾಲಕ ಮನಸ್ಸು ಮಾಡಿದ್ರೆ ಅವನಿಗೆ ಅವತ್ತಿನ ಬಿಸ್ನೆಸ್ ಸೆಟ್ ಆಗಿಲ್ಲ ಅಂದ ಸಂದರ್ಭದಲ್ಲಿ ಹೋಗಿ ಒಂದು ಚಲನಚಿತ್ರ ನೋಡ್ಕೊಂಡು ಬರೋಣ ಅಂತಂದ್ರೆ ನೀವು ಪಾರ್ಕಿಂಗ್ ವ್ಯವಸ್ಥೆ ಕೊಟ್ಟಿಲ್ಲ ಅಂದ್ರೆ ಅವ್ನು ಎಲ್ಲಿ ನಿಲ್ಲಿಸ್ಬೇಕು ವಾಹನಗಳನ್ನ? ಫುಟ್ಪಾತಲ್ಲಿ, ರೋಡಲ್ಲಿ ನಿಲ್ಸೋಬೇಕು. ರೋಡಲ್ಲಿ ನಿಲ್ಲಿಸಿ ಹೋದ್ರೆ ಅದಕ್ಕೆ ಬೀಳುವಂತ 500 ರೂಪಾಯಿ ದಂಡ ಕಟ್ತಾನೋ, ನಿಮ್ಮ ಚಲನಚಿತ್ರ ನೋಡೋದಕ್ಕೆ ಬರ್ತಾನ? ಹಾಗಾಗಿ ನಾನು ಒಂದು ವಿಚಾರವನ್ನ ಸ್ಪಷ್ಟಪಡಿಸ್ತಕ್ಕಂಥದ್ದು, ಆಟೋ ರಿಕ್ಷಾಗಳಿಗೆ ರಾಯಭಾರಿಗಳ ಅವಶ್ಯಕತೆ ಇಲ್ಲ. ನಾವು ಆಲ್ರೆಡಿ ರಾಯಭಾರಿಗಳನ್ನ ಆಯ್ಕೆ ಮಾಡ್ಕೊಂಡಾಗೋಗಿದೆ. ನಮಗೆ ಇವತ್ತು, ಹಿಂದೆ, ಮುಂದೆ ಪ್ರತಿ ದಿನವೂ ಕೂಡ ಅವರೇ ರಾಯಭಾರಿಗಳಾಗಿ ಕೆಲಸವನ್ನ ಮಾಡ್ತಾರೆ. ನಿಮಗೆ ಬೇಕಾದ್ರೆ, ನಿಮ್ಮ ಸಂಘಟನೆಗೆ ಬೇಕಾದ್ರೆ ರಾಯಭಾರಿಯನ್ನ ಆಯ್ಕೆ ಮಾಡ್ಕೋಬಹುದು. ಅದಕ್ಕೂ ನಮಗೂ ಸಂಬಂಧವಿಲ್ಲದ ವಿಚಾರ. ನಮಗೆ ಆಲ್ರೆಡಿ ರಾಯಭಾರಿಗಳು ಇದ್ದಾರೆ. ನಮಗೆ ಬೇರೆ ವ್ಯಕ್ತಿಗಳ, ಅಂದ್ರೆ ಆಟೋ ರಿಕ್ಷಾಗೆ ಸಂಬಂಧಪಟ್ಟಂತೆ ಯಾವುದರ ವಿಚಾರದಲ್ಲೂ ಧ್ವನಿಯನ್ನು ಎತ್ತದೇ ಇರತಕ್ಕಂತಹ ರಾಯಭಾರಿಗಳ ಅವಶ್ಯಕತೆ ನಮಗಿಲ್ಲ. ಚಾಲಕರೇ, ಈ ವಿಚಾರವಾಗಿ ತಮಗೆ ಏನನ್ನಿಸ್ತದೆ? ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದ.